ನೈವೇದ್ಯ ಸಿರೀಸ್ನ ಲಾಸ್ಟ್ ಎಪಿಸೋಡ್ಗೆ ಸ್ವಾಗತ ಸುಸ್ವಾಗತ.
ಸುಸ್ವಾಗತ. ಶ್ವೇತಾ ಅವರ, ನಮ್ಮ ನೈವೇದ್ಯ ಸೀರೀಸ್ನ ಕೊನೆಯ ಸಂಚಿಕೆಗೆ ನಮ್ಮ ಮುದ್ದು ವೀಕ್ಷಕರಿಗೆ ಏನ್ ಮಾಡಿ ತೋರಿಸ್ಬೇಕಂತದರಿ?
ಇವತ್ತು ನಾನು ಗಣಪತಿಗೆ ಸ್ಪೆಷಲ್ ನೈವೇದ್ಯ ಅಂದ್ರೆ ಅನ್ನದಿಂದ ಒಂದು ಸ್ವೀಟನ್ನು ಮಾಡಿ ತೋರಿಸ್ತೇನೆ ನೋಡ್ರಿ.
ಅನ್ನದಿಂದ ಸ್ವೀಟ?
ಹಾಂ,
ಓಕೆ, ಸೊ ಹಂಗಿತ್ತಂದ್ರೆ ಸ್ಟಾರ್ಟ್ ಮಾಡ್ತೀರಾ?
ಸ್ಟಾರ್ಟ್ ಮಾಡೇ ಬಿಡೋಣ್ರಿ, ಮತ್ತೆ ಯಾಕೆ ಲೇಟ್ ಮಾಡೋದ?
ಬಡ ಬಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಪ್ಪ ಇಂಟ್ರೋ ಮುಗಿಯೋದ್ರೊಳಗೆ.
ಈಗ ಫಸ್ಟಿಗೆ ಏನು ಮಾಡ್ಕೊಳ್ಳೋಣ್ರಪ್ಪ ಅಂದ್ರೆ, ಫಸ್ಟ್ ಒಂದು ಕಪ್ಪ ಅಕ್ಕಿ ತೊಗೊಂಡೆ ನಾನು.
ಹ್ಮ್ ಹ್ಮ್
ಇದ್ರೊಳಗೆ ಎರಡು ಥರದ ಅಕ್ಕಿ ಮಿಕ್ಸ್ ಅದಾವ.
ಓಕೆ.
ಯಾವ್ಯಾವಪ್ಪ ಅಂದ್ರೆ, ಇದು ಫಸ್ಟ್ ಒನ್ ಏನೈತಲ್ರಿ, ಇದು ಬೆಳಗಾವ್ ಬಾಸುಮತಿ ಅಂತ ಹೇಳಿ ಕರೀತಾರೆ. ಇದು ನಮ್ಮ ಬೆಳಗಾವಿ ಒಳಗೆ ಸಿಗ್ತೈತಿ. ನಾರ್ಮಲಿ ಎಲ್ಲ ಕಡೆ ಸಿಗ್ತೈತೆ ಅನ್ಕೋತೇನೆ ನಾನು, ಅಲ್ಲ ಸಿಗ್ತಿರ್ಬೋದು,
ಹ್ಮ್ ಹುಡ್ಕ್ಯಾಡ್ರಿ, ಹುಡ್ಕ್ಯಾಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ನಾರ್ಮಲ್ ಕಿರಾಣಿ ಶಾಪ್ ಒಳಗೆ ಸಿಗ್ಬೋದು.
ಕರೆಕ್ಟ ಸಿಗ್ತಿರ್ಬೋದ. ಈಗ ನೆಕ್ಸ್ಟ್ ಏನಿದು ಅಕ್ಕಿ ಐತಲ್ರಿ, ಇದು ದಿಲ್ಲಿ ರೈಸ. ಇದಂತರೂ ಎಲ್ಲ ಕಡೆ ಸಿಗ್ತೈತಿ.
ಹೌದು,
ಇವೆರಡನ್ನೂ ಮಿಕ್ಸ್ ಮಾಡಿ ನಾನು ಒಂದು ಬೌಲ್ ತೊಗೊಂಡೇನಿ.
ಎರಡೂ ಈಕ್ವಲ್ ಕ್ವಾಂಟಿಟಿ ತಗೊಂಡಿರೇನ?
ಹಾಂ,
ಓಕೆ.
ದಿಲ್ಲಿ ಅಕ್ಕಿ ಎಷ್ಟು ತೊಗೊಂಡೇನಿ ಹಂಗೆ ನಾನು ಬೆಳಗಾವ್ ಅಕ್ಕಿನೂ ಅಷ್ಟೇ ತೊಗೊಂಡೇನಿ.
ದಿಲ್ಲಿ ಅಕ್ಕಿ ಅಂತ ನೋಡ್ರಿ, ದಿಲ್ಲಿ ರೈಸ್ ಅನ್ನೋ ಬಿಟ್ಟ.
ಅಯ್ಯೋ, ಮತ್ತು ಅಕ್ಕಿ ಐತಿಲ್ರಿ.
ಕರೆಕ್ಟ್ ಬಿಡ್ರಿಪ್ಪ ನಿಮ್ದು.
ಸೊ ಈಗ ಎಲ್ಲ ಹಾಕೊಂಡು ನೀರು ಹಾಕೊಳತ್ತೇನಿ. ನೀರು ಹಾಕೊಂಡು ಇದನ್ನ ಸ್ವಚ್ಛಗ ತೊಳಿಬೇಕು, 4ರಿಂದ 5 ಸಲ ತೊಳಿಬೇಕು.
ಹ್ಮ್
ಇದೇನು ಹಿಂಗೆ ವೈಟ್ ವೈಟ್ ಕಾಣತೈತಲ್ರಿ, ಹಂಗೆ ತೊಳೆದ್ಮೇಲೆ ಅದು ಹಂಗೆ ಬರಬಾರ್ದು, ಪೂರ್ತಿ ಬೆಳ್ಳಗ ಕಾಣಿಸ್ಬೇಕು.
ಹ್ಮ್ ಓಕೆ.
ಹಂಗೆ ಇದನ್ನ 4-5 ಸಲ ತೊಳ್ಕೊಂಡ್ರಂತ ನೋಡ್ರಿ. ಇದೀಗ 4-5 ಸಲ ತೊಳ್ಕೊಂಬಂದೇನಿ, ಅಕ್ಕಿ ಹಿಂಗೆ ಕಾಣಿಸಾತೈತಿ.
ಅಂದ್ರ ನೀರ ಮತ್ತ ವಾಪಸ್ ಧೂಳು ಧೂಳು ಆಗ್ಬಾರ್ದು ಅಂತಾರೇನ?
ಇದಕ್ಕೀಗ ಹಾಂ ಧೂಳು ಆಗ್ಬಾರ್ದು. ಈಗ ನೋಡ್ರಿ, ನಾನು ನೀರು ಹಾಕಿ ತೋರಿಸ್ತೇನೆ ನೋಡ್ರಿ.
ಹ್ಮ್
ಈಗ ನೀರು ಹಾಕಿದ್ರು ಸಹಿತ ನೋಡ್ರಿ
ಓಕೆ, ನೀರ್ ಟ್ರಾನ್ಸ್ಪರೆಂಟ್ ಐತಿ, ಕೆಳಗಿನ ಅಕ್ಕಿ ಕಾಣಕತ್ತೈತಿ ಕ್ಲಿಯರ್ ಆಗಿ.
ಕಾಣಕತ್ತೈತಿ. ಈಗ ಇದನ್ನ ಒಂದು ಅರ್ಧ ತಾಸ ನೆನೆಯಾಕ್ ಬಿಡ್ಬೇಕು ಇದನ್ನ.
ಓಕೆ.
ಇದು ಒಂದು ಅರ್ಧ ತಾಸು ನೆನಿಲಿರಿ, ಮುಂದೆ ನಾನು ನಿಮ್ಗೆ ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್
ನೋಡ್ರಿ, ಈಗ ಅರ್ಧ ತಾಸು ಆಗೈತಿ.
ಹ್ಮ್
ಅಕ್ಕಿ ನೋಡ್ರಿ ಎಷ್ಟು ಚಂದ ನೆನೆದಾವ.
ಎಸ್.
ಈಗ ಇದನ್ನ ಒಂದು ಸಾನ್ಗಿಗೆ ಹಾಕಿ ನೀರು ಸಪ್ರೇಟ ಅಕ್ಕಿ ಸಪ್ರೇಟ್ ಮಾಡ್ಕೊಳ್ಳ್ರಂತ.
ಓಕೆ.
ನೋಡ್ರಿ, ಈ ಸಾನ್ಸಿದ ಅಕ್ಕಿ ಏನೈತಲ್ಲ, ಇದನ್ನ ವಾಪಸ್ ಈ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತೇನೆ.
ಹಾಂ. ಹ್ಮ್
ಫೈನಲಿ ನಮ್ದು ನೆಂದಿದ್ದ ಅಕ್ಕಿ ರೆಡಿ ಆಗೈತಿ.
ಓಕೆ.
ಇನ್ನೇನು Cooking ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ.
ಎಸ್.
ಫಸ್ಟಿಗೆ ನಾನೀಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಗ್ಯಾಸ್ ಹಚ್ಕೊಂಡೇನೆ. ಈಗ ಇದ್ರ ಮೇಲೆ ಕುಕ್ಕರನ್ನು ಇಟ್ಕೊಂಡೇನಿ. ನೆಕ್ಸ್ಟ್ ಇದಕ್ಕೀಗ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ್ರಿ. ತುಪ್ಪ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಕಾಳು ಮೆಣಸನ್ನು ಹಾಕೊಳತ್ತೇನೆ.
ಎಷ್ಟು ತೊಗೊಂಡಿದ್ರಿ ಕಾಳು ಮೆಣಸು?
ಇದು ಒಂದು 5ರಿಂದ 6 ಕಾಳು.
ಹಾಂ ಹಾಂ.
ನೆಕ್ಸ್ಟ್ ಲವಂಗ 5ರಿಂದ 6. ಇದು ಚಕ್ಕೆ ಒಂದು 2 ಪೀಸ್ ಅಷ್ಟು.
ಒಂದು ನಿಮಿಷ ಶ್ವೇತಾ ಅವ್ರೆ, ನೀವು Sweet Rice ಮಾಡತ್ತೀರಿ ಏನು ಮಸಾಲ ಭಾತ್ ಮಾಡತ್ತೀರಿ?
ಹಾಂ ರೀ, Sweet Rice ರೀ ಇದು.
ಮತ್ತು ಇವು ಎಲ್ಲ ಇದಕ್ಕೆ ಹಾಕಕತ್ತಿರಲ್ಲ?
ಕಡೆ ಮಸಾಲೆ ಅದರದ್ದು ಒಂದು ಫ್ಲೇವರೇ ಬೇರೆ ಬರ್ತೈತೆ ನಿಮ್ಗೆ.
ಹಾಂ,
ಟೇಸ್ಟ್ ತಿಂದಾದ್ಮೇಲೆ ನಿಮ್ಗೆ ಗೊತ್ತಾಕೈತದ.
ಏನು ಮಾಡ್ತಾರೋ ಏನೋ.
ಇದು ಸ್ವಲ್ಪ ಹುರ್ಕೋಲಿದ.
ಹ್ಞೂ
ಇಷ್ಟು ಹುರಿದ್ರೆ ಸಾಕಿದ.
ಓಕೆ.
ನೆಕ್ಸ್ಟ್ ಇದಕ್ಕೆ ಬದಾಮ್ ಹಾಕೊಳತ್ತೇನೆ. ಒಂದು 3ರಿಂದ 4 ಬದಾಮನ್ನು ಕಟ್ ಮಾಡಿ ಇಟ್ಕೊಂಡೇನಿ.
ಹ್ಞೂ ಹ್ಞೂ
ಅದಾದಮೇಲೆ ನೆಕ್ಸ್ಟ್ ಗೋಡಂಬಿ, ಅದನ್ನೂ ಸಹಿತ 3ರಿಂದ 4-5 ಕಟ್ ಮಾಡಿ ಇಟ್ಕೊಂಡೇನಿ. ಒಣ ದ್ರಾಕ್ಷಿ ಒಂದು 10ರಿಂದ 12. ಇದೆಲ್ಲ ಹಾಕೊಂಡು ಸ್ವಲ್ಪ ಇವು ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೊಳ್ಳೋಣ್ರಂತ.
ಹ್ಞೂ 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 ದ್ರಾಕ್ಷಿ ಎಷ್ಟು ಚಂದ ಉಬ್ಬಿದ್ದು ನೋಡ್ರಿ ಅವು.
ಹಾಂ, ಎಣ್ಣೆ ತುಪ್ಪದೊಳಗೆ ಹಾಕಿದ ಕೂಡಲೇ ದ್ರಾಕ್ಷಿ ಉಬ್ಬುತ್ತಾವ. ಓಕೆ, ಇದೀಗ ಇಷ್ಟು ಹುರ್ಕೊಂಡ್ರೆ ಸಾಕು.
ಹ್ಞೂ
ಇದ್ರೊಳಗೀಗ ನಾವು ತೊಳೆದ ನೆನ್ಸಿಟ್ಕೊಂಡಿದ್ವಲ್ರಿ ಅಕ್ಕಿನ, ಅದನ್ನು ಹಾಕೊಳ್ಳೋಣಂತ.
ಹಾಂ ಶ್ವೇತಾ ಅವ್ರ, ಒಂದು ಕ್ವಶನ್ ಕೇಳಿ.
ಹಾಂ ರೀ. ಹಾಂ ರೀ, ಕೇಳ್ರಿ.
ಈಗ ಇದ ಅಕ್ಕಿ ಯೂಸ್ ಮಾಡಬೇಕು ಅಥವಾ ಬೇರೆ ಅಕ್ಕಿ ಯೂಸ್ ಮಾಡಿದ್ರು ನಡೀತೈತೋ?
ಹಾಗೇನಿಲ್ಲ, ನಾರ್ಮಲಿ ನೀವು ಮನೆ ಒಳಗೆ ಯಾವ್ದು ಸಿಗ್ತೈತಲ್ಲ ಅದು ಯೂಸ್ ಮಾಡಿದ್ರು ನಡಿತೈತಿ. ಬಟ್ ನಾ ಏನು ಈಗ ಯೂಸ್ ಮಾಡೇನಿಲ್ಲ, ಎರಡು ಥರದ ಅಕ್ಕಿ, ಬೆಳಗಾವ್ ಬಾಸುಮತಿ ಆಮೇಲೆ ದಿಲ್ಲಿ ರೈಸ್, ಇದನ್ನ ಎರಡೂ ಮಿಕ್ಸ್ ಮಾಡಿ ಮಾಡೋದ್ರಿಂದ ಅದ್ರದ್ದೊಂದು ಟೇಸ್ಟ ಬೇರೆ ಬರ್ತೈತಿ.
ಓಕೆ. ದಿಲ್ಲಿ ರೈಸ್ ಅಂದ್ರೆ ನೆಕ್ಸ್ಟ್ ಲೆವೆಲಿಗೆ ಹೋಗ್ತೈತೆ ಅನ್ನತ್ತೀರಿ ನೀವು.
ಕರೆಕ್ಟ್, ಒಂದ್ಸಲ ಟ್ರೈ ಮಾಡಿ ನೋಡ್ರಿ.
ಹ್ಞೂ ಹ್ಞೂ
ಇದನ್ನ ಅಕ್ಕಿನ ಸ್ವಲ್ಪ ಹಿಂಗೆ ಒಂದು 2 ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ್ರಂತ, ಅಂದ್ರೆ ತುಪ್ಪದೊಳಗನ.
ಹ್ಞೂ ಹ್ಞೂ
ಈಗ ನೋಡ್ರಿ, ಇದು ನಮ್ಮ ಅಕ್ಕಿ ಹುರಿದೈತಿ.
ಹಾಂ
ಈಗ ನಾನು ಇದಕ್ಕೆ ಸಣ್ಣಗೆ ಕಟ್ ಮಾಡಿ ಇಟ್ಟಿರ್ತಕ್ಕಂಥ ತೆಂಗಿನಕಾಯಿನ ಹಾಕಾತೀನಿ, ಹಸಿ ತೆಂಗಿನಕಾಯಿ. ನೀವು ಬೇಕಂದ್ರೆ ಆಗಲೇ ತುಪ್ಪದೊಳಗನ ಇದನ್ನು ಫ್ರೈ ಮಾಡ್ಕೋಬೋದು.
ಓಕೆ.
ಬಟ್ ನಾನಿಲ್ಲಿ ಅಕ್ಕಿ ಹಾಕಿದ್ಮೇಲೆ ಹಾಕೊಳತ್ತೀನಿ, ಯಾಕಂದ್ರೆ ಸ್ವಲ್ಪ ಅದು ಹಸಿ ಹಸಿ ಇದ್ರೆ ಅದ್ರದ್ದು ಟೇಸ್ಟ್ ಚಲೋ ಆತೈತಿ, ನಂಗೆ ಇಷ್ಟ ಆಕೈತಿ. ಹಾಗಾಗಿ ನಾನು ಇದನ್ನು ಮೇಲ್ಗಡೆ ಹಾಕೊಳತ್ತೇನೆ. ನೀವು ಬೇಕಂದ್ರೆ ತುಪ್ಪದೊಳಗೆ ಹುರ್ಕೊಳ್ಳೋರಿದ್ರೆ ಅಂದ್ರೆ ಹುರ್ಕೋಬೋದು.
ಹ್ಞೂ ಹ್ಞೂ
ಇದನ್ನು ಸಹಿತ ಒಂದು ಇಷ್ಟು ತೆಂಗಿನಕಾಯಿ
ಇಷ್ಟು ತೆಂಗಿನಕಾಯಿ.
ಎಷ್ಟು ಅದು ಸ್ವಲ್ಪ ತಗೊಂಡೇನೆ ಅಷ್ಟೆ.
ಹ್ಞೂ ತೆಂಗಿನಕಾಯಿ ಹೇಳಕ್ಕಾಗಂಗಿಲ್ಲ ಹಂಗಂತೀನಿ, ಹೆಂಗೆ ಹೇಳೋದು?
ಹಾಂ, ನಿಮ್ಗೆ ಎಷ್ಟು ಇಷ್ಟ ಆಗ್ತೈತ್ರಲ್ಲ ಅಷ್ಟು ತೊಗೋಬೋದು ನೀವು.
ಹ್ಞೂ
ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ್ರಂತ.
ಹ್ಞೂ
ನೋಡ್ರಿ, ಇದೀಗ ಹುರಿದಾಗೈತಿ. ಈಗ ಇದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ಳೋಣ.
ಹಾಂ
ನಾವು ಒಂದು ಬೌಲ್ ಅಕ್ಕಿ ತೊಗೊಂಡಿದ್ವಿ, ಇದಕ್ಕೆ ನಾನು 1.5 ಕಪ್ ಅಷ್ಟ ನೀರನ್ನು ಹಾಕೊಳಕತ್ತೇನಿ.
ಓಕೆ.
ನೆಕ್ಸ್ಟ್ ಈಗ ಇದಕ್ಕೆ ಇಮಿಡಿಯೇಟ್ಲಿ ನೀವು ಬೇಕಂದ್ರೆ ಅಕ್ಕಿ ಎಷ್ಟು ತೊಗೊಂಡಿರ್ತಿರಲ್ಲ ಅದ್ರದ್ದು ಸೇಮ್ ಕಪ್ ಅಷ್ಟ ಸಕ್ರಿನೂ ಹಾಕೋಬೋದು.
ಭಾಳ ಸಕ್ರೆ ಸಕ್ರೆ ಆಗಂಗಿಲ್ಲ ರೀ ಅದ?
ಇಲ್ಲ, ಹಾಗೇನಿಲ್ಲ, ಅನ್ನಕ್ಕೆ ಸ್ವಲ್ಪ ಜಾಸ್ತಿನ ಸಕ್ರೆ ಬೇಕಾಕೈತಿ, ಯಾಕಂದ್ರೆ ಅನ್ನ ಕುದ್ಮೇಲೆ ದಪ್ಪ ಆಕೈತಲ್ರಿ, ಹಾಗಾಗಿ ಅದಕ್ಕೆ ಜಾಸ್ತಿ ಸಕ್ರೆ ಬೇಕಾಕೈತಿ.
ಹಾಂ ಹಾಂ ಹ್ಞೂ
ಇಲ್ಲ ಅಂದ್ರೆ ನೀವು ಸ್ಪೂನ್ಲೇನು ಸಹಿತ ಒಂದು 8-10 ಚಮಚದಷ್ಟು ಸಕ್ರಿನ ಹಾಕೋಬೋದು.
ಓಕೆ.
ಇಲ್ಲ ಅಂದ್ರೆ ಒಂದು 8ರಿಂದ 10 ಟೇಬಲ್ ಸ್ಪೂನಷ್ಟು ಸಕ್ರಿನ ಹಾಕೊಂಡೇನಿ.
ಹ್ಞೂ
ನೆಕ್ಸ್ಟ್ ಇದಕ್ಕೀಗ ಏಲಕ್ಕಿ ಪೌಡ್ರನ್ನ ಹಾಕೊಂಡೇನಿ. ಇದಕ್ಕೆ ಒಂದು 2ರಿಂದ 3 ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡೆ ನಾನು.
ಹ್ಞೂ ಹ್ಞೂ
ಅದಾದಮೇಲೆ ಕೇಸರ್ನ ಹಾಕೊಳತ್ತೇನೆ. ನೀವು ಬೇಕು ಹಾಂ ಅಷ್ಟೆ.
ಒಂದು 10-12 ಪಕಡಿ.
ನೀವು ಬೇಕಂದ್ರೆ ಇದಕ್ಕೆ ಫುಡ್ ಕಲರ್ನು ಸಹಿತ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಇಲ್ಲೇ ಫುಡ್ ಕಲರ್ ಆ್ಯಡ್ ಮಾಡತ್ತಿಲ್ಲ, ಹಾಗಾಗಿ ಕೇಸರ್ನ ಹಾಕೊಳತ್ತೇನೆ. ಸೊ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಇದೆಲ್ಲ ಮಿಕ್ಸ್ ಮಾಡೇನಿ.
ಹ್ಞೂ
ಒಂದು ಕುದಿ ಬರಾತೈತೆ ನೋಡ್ರಿ ಅದು ಈಗ ಸಣ್ಣಗ.
ಓಕೆ. ಹ್ಞೂ ಹ್ಞೂ
ಈಗ ಗ್ಯಾಸನ್ನು ಸಣ್ಣ ಮಾಡ್ಕೊಳತ್ತೇನೆ ನಾನು.
ಹಾಂ
ನೆನಪಿರ್ಲಿ, ಇದು ಪೂರ್ತಿ ಅಡುಗೆ ಆಗೋ ಮಟ್ಟ ಪೂರ್ತಿ ಲೋ ಫ್ಲೇಮ್ ಒಳಗಿರ್ಬೇಕು.
ಹಾಂ ಮತ್ತೀಗ ಲೋ ಫ್ಲೇಮ್ನಾಗ ಇದ್ದಿದ್ರೆ ಲೋ ಮಾಡ್ಕೊಂಡ್ರೆ ನೀವು?
ಹಾಂ, ಅಂದ್ರೆ ಮೀಡಿಯಮ್ ಟು ಲೋ ಇತ್ತೆ, ಈಗ ಪೂರ್ತಿ ಲೋ ಮಾಡ್ಕೊಂಡೆ.
<laughs> ಜೋಕ್ ಮಾಡಿದ್ದಂಗೆ.
ಓಕೆ, ಈಗ ಇದು ಕುದಿಯಾತೈತಿ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಬಿಡೋಣ್ರಿ.
ಹಾಂ ರೀ.
ಇದನ್ನು ಪೂರ್ತಿ ಲೋ ಫ್ಲೇಮ್ನಾಗ ಅಂತೂ ಇಟ್ಟೇನೆ ನಾನೀಗ. ಇದು ಒಂದು ಸೀಟಿ ಆಗಲಿ. ಇದು ಒಂದು ಸೀಟಿ ಆದಮೇಲೆ ಇನ್ನೂ ಒಂದು ಟ್ರಿಕ್ ಐತಿ ಇದಕ್ಕೆ, ಅದನ್ನ ಆಮೇಲೆ ಹೇಳ್ತೇನೆ, ಸೀಟಿ ಆಗಿಂದ ಹೇಳ್ತೇನೆ ಅದನ್ನ.
ಸೀಟಿಯರ ಆಗಲಿ ತಡ್ರಿ.
ನೋಡ್ರಿ, ಇದೀಗ ಒಂದು ಸೀಟಿ ಅಂತೂ ಆತ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳತೇನಿ. ನೆಕ್ಸ್ಟ್ ಸಣ್ಣ ಗ್ಯಾಸನ್ನು ಹಚ್ಕೊಳಕತ್ತೇನೆ ನಾನು. ಇದನ್ನು ಸಹಿತ ಸಣ್ಣ ಫ್ಲೇಮ್ ಒಳಗೆ ಇರ್ಬೇಕು.
ಸಣ್ಣ ಗ್ಯಾಸ್ನ ಪೂರ್ತಿ ಸಣ್ಣ ಫ್ಲೇಮ್ ಮೇಲೆ ಇಟ್ಟ.
ಹಾಂ, ಇದು ಕುಕ್ಕರ್ನ ಈ ಸೈಡ್ ಇಡಾತೇನಿ.
ಈಗ ಒಂದು ಸೀಟಿ ಆಗೈತಲ್ಲ ಮತ್ತೆ?
ಆಗೈತಿ. ಇದು ಸೀಟಿ ಆಗ್ಲಾರ್ದಂಗ ಒಂದು 10ರಿಂದ 15 ನಿಮಿಷ ಇರ್ಬೇಕದು.
ಅಂದ್ರೆ ಸಣ್ಣ ಕುಕ್ಕರ್, ಸಾರಿ, ಸಣ್ಣ ಗ್ಯಾಸ್ ಮೇಲೆ ಪೂರ್ತಿ ಸಣ್ಣ ಇಡೋದ್ರಿಂದ ಸೀಟಿ ಆಗ್ಲಾರ್ದಂಗ ಅದು ಪ್ರಿಪೇರ್ ಆಕೈತೇನ?
ಹಾಂ, ಒಳಗಿಂದೆಲ್ಲ ಪೂರ್ತಿ ಹಿಂಗೆ ಬೇಕಾಕೈತದ, ಟೇಸ್ಟ್ ಚಲೋ ಬರ್ತೈತಿ. ಹಾಗಾಗಿ ಸಣ್ಣ ಫ್ಲೇಮ್ ಒಳಗೆ ಇಡ್ರಿ. ಬೇಕಂದ್ರೆ ನೀವು ಪಟ ಪಟ ಗಡ್ಬಡ್ ಭಾಳ ಇತ್ತಂದ್ರೆ ಒಂದು ಸಿಟಿ ಹೆಚ್ಚು ಮಾಡಿ ಹೊಡೆಸ್ಕೊಂಡು ತೆಗಿಬೋದು. ಬಟ್ ಇದು ಹಿಂಗೆ ಮಾಡೋದ್ರಿಂದ ಟೇಸ್ಟ್ ಚಲೋ ಬರ್ತೈತಿ.
ಆಲ್ರೈಟ್, ನೋಡಿ ಬಿಡೋಣ.
ಒಂದು 15 ನಿಮಿಷ ಆಗಲಿ ರೀ ಈಗ ಅದು.
ಹಾಂ ರೀ.
ಇದು ನೋಡ್ರಿ, ಈಗ 10ರಿಂದ 15 ನಿಮಿಷ ಆಗೈತಿ. ಇದನ್ನು ಸಹಿತ ಗ್ಯಾಸನ್ನು ಆಫ್ ಮಾಡ್ಕೊಳತ್ತೆ ನಾನು. ಇದೇನು ನೆಕ್ಸ್ಟ್ ಸಿಟಿ ಅಂತೂ ಏನು ಹೊಡೆದಿಲ್ಲ, ಅದ
ಕರೆ ಅದು ಕೂಲ್ ಡೌನ್ ಆಗಿ ಬಿಡ್ಬೇಕೀಗ.
ತಾನಾಗ್ಲೇ ತಣ್ಣಗೆ ಹಾಕ್ಬಿಡ್ಬೇಕು, ಅದನ್ನ ಡಿಸ್ಟರ್ಬ್ ಮಾಡಬಾರ್ದು, ತಾನಾಗ್ಲೇ ತಣ್ಣಗಾಗ್ಲಿ ರೀ. ಈಗ ನೋಡ್ರಿ, ಸಿಟಿ ತಣ್ಣಗಾಗೈತಿ.
ಘಮ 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 ವಾಸನೆ.
ಇದನ್ನ ಸ್ವಲ್ಪ ಸೈಡಿಂದನ ಓಪನ್ ಮಾಡೋಣ, ಅಂದ್ರೆ ಅಕ್ಕಿ ಒಡಿಬಾರ್ದಂತ.
ಹಾಂ, ಓಕೆ.
ನೋಡ್ರಿ, ಹಾಂ, ಯಾವ ರೀತಿ ಬಂದೈತೆ ಅಂತ ಹೇಳಿ ಎಷ್ಟು ಘಮ ಘಮ ಸ್ಮೆಲ್ ಬರತೈತಿ.
ಅನ್ನದಗಳ ಬಿಸಿ ಕೈ ಸುಟ್ಕೊಂಡೆ ರೀ.
ಈಗ ಅನ್ನ ಅಂತೂ ರೆಡಿ ಆಗೈತಿ, ಎಲ್ಲ ಫುಲ್ ಓಕೆ.
ಹಾಂ,
ಈಗ ಇದನ್ನ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂದ್ರೆ ಜಸ್ಟ್ ಕುಕ್ಕರನ್ನು ಇದ್ರ ಮ್ಯಾಲೆ ಮುಚ್ಚಿ ಒಂದು 10 ನಿಮಿಷ ರೆಸ್ಟ್ ಮಾಡಕ್ಕೆ ಬಿಡೋಣ್ರಿ.
ಹಿಂಗ್ಯಾಕೆ ಮಾಡಾಕತ್ರಿ ನೀವು ಮತ್ತೆ?
ಅಂದ್ರೆ ಅದು ಸಕ್ರಿದ ಪಾಕ್ ಏನಿರ್ತೈತಲ್ಲ, ಹಿಂಗೆ ಮಾಡೋದ್ರಿಂದ ಅದು ಪೂರ್ತಿ ಹಿಂಗೆ ಅನ್ನದೊಳಗೆ ಹೀರ್ಕೋತೈತಿ.
ಹಾಂ, ಹಿಂಕೊಂಬಿಡ್ತೈತಿ.
ಹಾಂ, ಹಾಗಾಗಿ ಹಿಂಗೆ ಬಿಡ್ಬೇಕಾ.
ಹಾಂ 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 ಹಾಂ
ಈಗ ಇದು ರೆಡಿ ಆಗೈತಿ. ನಾನು ನಿಮ್ಗೆ ಒಂದು 10 ನಿಮಿಷ ಬಿಟ್ಟು ಸರ್ವ್ ಮಾಡಿಕೊಡ್ತೇನೆ.
ನೈವೇದ್ಯ ಮಾಡಿ ಸರ್ವ್ ಮಾಡ್ಕೊಡ್ರಪ್ಪ.
ಓಕೆ.
ಇದು ತಗೋರಿ, Sweet Rice ರೆಡಿ ಆಗೈತಿ. ತಿಂದ ಟೇಸ್ಟ್ ಮಾಡಿ ಹೆಂಗಾಗೈತೆ ಅಂತ ಹೇಳ್ರಿ.
ಇದನ್ನ ನೋಡಿದ್ರೆ ನನಗೆ ಏನು ಹೇಳ್ಬೇಕಂತ ತಿಳಿವಲ್ತು. ಯಾಕಂದ್ರೆ ನೀನೇ ನೋಡಿದ್ರೆ ಆ್ಯಪಲ್ದ ಶಿರಾ ಅಂತ ಮಾಡಿದ್ರಿ, ಇವತ್ತು Sweet Rice ಅಂತ ಮಾಡಿದ್ರಿ. ನನ್ಕಿಂತ ಚಲೋ ಅಡುಗೆ ನಮ್ಮ ಶ್ವೇತಾರ ಮಾಡ್ತಾರೆ ಅಂತ ಅನ್ಸದತ್ ನನಗೆ ಆ್ಯಕ್ಚುಲಿ.
ಹಂಗೇನಿಲ್ರಿ, ನೀವು ಪ್ರೊಫೆಷ್ನಲ್ ಕುಕ್, ನಾವೇನಿದ್ರು ಸಾಧಾರಣ.
ನಾವೇನಿಲ್ಲಪ್ಪ. ಸೂಪರ್. ಇದನ್ನು ವರ್ಣಿಸಕ್ಕೆ ಪದಾನೇ ಇಲ್ಲ. ಯಾಕಂದ್ರೆ ನೀವು ಸಕ್ಕರೆ ಹಾಕ್ಯಾರಿ, ಬಟ್ ಅಷ್ಟು ಭಾಳ ಸ್ವೀಟೂ ಆಗಿಲ್ಲ, ಭಾಳ ಸೊಪ್ಪನೂ ಆಗಿಲ್ಲ, ಅಗದಿ ವೆಲ್ ಬ್ಯಾಲೆನ್ಸ್ಡ್ ಐತಿ ಎವ್ರಿಥಿಂಗ್. ನನಗಿದು ಕೊಬ್ಬರಿ ಆಮೇಲೆ ಹಾಕಿದ್ರಲ್ಲ, ಇದ್ರದ್ದು ಏನೋ ಒಂದು ಸ್ಪೆಷಾಲಿಟಿ ಹೇಳಿದ್ರಿ, ಇದನ್ನು ಫಸ್ಟ್ ಟೇಸ್ಟ್ ಮಾಡ್ತೇನೆ. ಪರ್ಫೆಕ್ಟ್. ನೀವು ಕೊಬ್ಬರಿ ಆಮೇಲೆ ಯಾಕೆ ಹಾಕಿದ್ರೆ ಅದನ್ನ ಯಾಕೆ ಹುರ್ಕೊಳ್ಳಿಲ್ಲ ಅಂತ ಈಗ ಬರ್ತದೆ ನನಗೆ.
ಕರೆಕ್ಟ್.
ಅದು ಒಂಥರ ರಾನೆಸ್ ಇರ್ತದೆ ಕೊಬ್ಬರಿ, ಹಿಂಗೆ ಕರ್ಮ್ ಕುರುಮ್ ಕರ್ಮ್ ಕುರುಮ್ ಅಂತ ಸ್ವೀಟ್ ಸ್ವೀಟ್. ನೀವು ಗಣಪತಿಗೆ ಎಲ್ಲರ ಗುಡಿ ಇದಕ್ಕೆ ಹೋದಾಗ ಗಣಪತಿ ನೋಡೋ ಮುಂದೆ ನಾವು ಊರು ಪ್ರಸಾದ ಕೊಡ್ತಾರಲ್ಲ, ನಾವು ಊರಾಗ ತಿರ್ಗಾಡೋ ಮುಂದೆ ಆ ಕೊಬ್ಬರಿ ಹಂಗೆ ಬರ್ತೈತಲ್ಲ ಟೇಸ್ಟ್, ಅದನ್ನು ಕರ್ಮ್ ಕುರುಮ್ ಕರ್ಮ್ ಕುರುಮ್ ಅಂತೆ.
ಪ್ರಸಾದಕ್ಕೆ. ಕರೆಕ್ಟ್.
ಅದಕ್ಕೆ ಹೇಳಿದ್ರೆ ನಾ ಆಮೇಲೆ ಹೇಳ್ತಾನಂತೆ. ಪರ್ಫೆಕ್ಟ್ ಆಗೈತಿ. ನೀವು ಮನೆಯೊಳಗೆ ಡೆಫಿನೆಟ್ಲಿ ಟ್ರೈ ಮಾಡಿರಿ. ಆಮೇಲೆ ಇವತ್ತಿಗೆ
11 ದಿನ 11 ಥರದ ನೈವೇದ್ಯನ ಕಂಪ್ಲೀಟ್ ಮಾಡಿದ್ವಿ ನಾವು.
ಹೆಂಗೆ ಅನಿಸ್ತು ನಿಮ್ಗೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಇವತ್ತಿಗೆ ನಮ್ಮ ನೈವೇದ್ಯ ಸೀರೀಸ್ ಎಂಡ್ ಆಯ್ತು. ನಾಳೆಯಿಂದ ನಿಮ್ಗೆ ಬ್ಲಾಗ್ ಬರ್ತಾವೆ. ಬ್ಲಾಗ್ ಬಂದೇ ಇಲ್ಲ, ಬ್ಲಾಗ್ ಅಂತ ದೊಡ್ಡ ಕಂಪ್ಲೇಂಟ್ ಆಗಿತ್ತು, ಕೇಸ್ ಆಗಿಬಿಟ್ಟಿತ್ತು ನನ್ನ ಮೇಲೆ.
ಕರೆಕ್ಟ್. ವ್ಲಾಗ್ ಇನ್ ಮುಂದಿಂದ ಬರ್ತಾ ಇರ್ತಾವ.
ನಮ್ಮ ಸ್ಪರ್ಶ ಅವರು ಎದ್ರು ಬ್ಲಾಗ್ ವಿಡಿಯೋನು ಎಂಡ್ ಆತ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಇನ್ನೊಂದು ಹೊಸ ಎಪಿಸೋಡ್ ಸಿಗೋಣಂತ. Until then have a good day. Love you all, bye, take care. Ganapati Bappa Morya.
Morya.